ಮಲ್ಲಿ, ನೋಡು, ನಿನಗೋಸ್ಕರ ನಮ್ಮಮ್ಮ ತುಂಬಾ ವೆರೈಟಿ ವೆರೈಟಿ ಅಡುಗೆ ಮಾಡಿದೆ. ಈ ಥರ ನಮ್ಮಮ್ಮ ಯಾರಿಗೋಸ್ಕರನೂ ಅಡುಗೆ ಮಾಡಲ್ಲ. ನೀನು ಅಂದ್ರೆ ನಮ್ಮಮ್ಮಂಗೆ ತುಂಬಾ ಇಷ್ಟ ಆಗಿದೆಯಾ. ಹಂಗಾಗಿ ನಿನ್ಗೋಸ್ಕರ ಪಲ್ಯ, ಒಬ್ಬಟ್ಟು, ಸಾರು ಇಷ್ಟೊಂದೆಲ್ಲ ವೆರೈಟಿ ಮಾಡಿದ್ದಾರೆ. ಆರಾಮಾಗಿ ತಿನ್ನು, ನೀನು ಸಂಕೋಚನೆ ಮಾಡ್ಕೋಬೇಡ. ಅತ್ತೆ, ನೀವು ಯಾಕೆ ಇಷ್ಟೊಂದೆಲ್ಲ ಕಷ್ಟ ತಗೊಂಡ್ರಿ? ಏನೋ ಸಿಂಪಲ್ ಆಗಿ ಒಂದು ಅಡುಗೆ ಮಾಡಿದ್ರು ಸಾಕಿತ್ತು. ಇಷ್ಟೊಂದೆಲ್ಲ ವೆರೈಟಿ ಮಾಡೋದೇನ್ ಬೇಡ್ದಿತ್ತು. ಒಬ್ಬಟ್ಟು ಕೂಡ ಮಾಡಿದ್ರ ನೀವು? ಹ್ಞೂ ಕಣವ ಮಲ್ಲಿ. ಅಯ್ಯೋ, ನೀವಿಬ್ರುವೆ ಹೊಸ ಮದುಮಗ ಹೊಸ ಮದುಮಗಳು, ನಿಮ್ಗೆ ಅಚ್ಚುಕಟ್ಟಾಗಿ ಅಡುಗೆ ಮಾಡಿ ಬಡಿಸ್ಬೇಕು. ತಿನ್ನಿ ತಿನ್ನಿ, ಹೊಟ್ಟೆ ತುಂಬ ಊಟ ಮಾಡಿ. ನಾನು ನನ್ನ ಕೈಯಾರೆ ಒಬ್ಬಟ್ಟು ತಟ್ಟಿರೋದು ತುಂಬಾ ಚೆನ್ನಾಗಿರುತ್ತೆ, ತಿನ್ನಿ. ಅಜ್ಜಿ, ಅಜ್ಜಿ, ನನಗೂ ಒಬ್ಬಟ್ಟು ಕೊಡು ಅಜ್ಜಿ. ತಮಣಿ ಮಾಮ ಮತ್ತೆ ಮಲ್ಲಿ ಆಂಟಿ ಎಲೆಲಿ ನನಗೆ ಒಬ್ಬಟ್ಟು ನೋಡಿದ್ರೆ ತಿನ್ಬೇಕು ಅನ್ನಿಸ್ತಿದೆ. ಚುಪ್ಪಿ ಪಾಪು, ಏನೇ ನೀನು ಇತ್ತೀಚೆಗೆ ಕೈಗೆ ಸಿಕ್ತಿಲ್ಲ? ಅಯ್ಯೋ ಅಜ್ಜಿ, ಸುಮ್ನೀರು, ನೀನೇ ಕೈಗೆ ಸಿಕ್ತಿಲ್ಲ. ನೀನ್ ನೋಡಿದ್ರೆ ಮಲ್ಲಿ ಆಂಟಿ ಮನೇಲಿ ಹೋಗಿ ಸೆಟ್ಲ್ ಆಗ್ಬಿಟ್ಟಿದ್ಯಾ, ಇಲ್ಲಿಗೆ ಬರ್ತಾನೆ ಇಲ್ಲ. ಅಲ್ಲೇ ಊಟ ತಿಂಡಿ ಮಾಡ್ಕೊಂಡು ಸೆಟ್ಲ್ ಆಗಿದ್ಯಾ. ನಮ್ಮನ್ ನೀನೇ ಮರ್ತೋಗಿರೋದು ಅಜ್ಜಿ. ಇವತ್ ನೋಡಿದ್ರೆ ಇಲ್ಲಿಗೆ ಬಂದಿದೀಯಾ. ಮಲ್ಲಿ ಆಂಟಿ ಬಂದಿರೋದಕ್ಕೆ ನೀನ್ ಕೂಡ ಇಲ್ಲಿಗೆ ಬಂದಿದೀಯಾ. ಇಲ್ಲಾಂದ್ರೆ ಅಲ್ಲೇ ಇದ್ಬಿಡ್ತಿದ್ದೆ, ಬಿಟ್ಟಿ ಊಟ ಬಿಟ್ಟಿ ನಿದ್ದೆ ಮಾಡ್ಕೊಂಡು ಆರಾಮಾಗಿ ಬಿಟ್ಟಿ ಬೆಡ್ಡಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ತಿದ್ದೆ ಅಲ್ವಾ ಅಜ್ಜಿ? ನೀನು ಇವತ್ತೇನೋ ಇಲ್ಲಿಗೆ ಬಂದಿದ್ಯಪ್ಪ. ನನಗೆ ಕೇಳ್ತೀಯ ನಾನು ಇಷ್ಟ ದಿನ ಕಾಣಿಸ್ತಿರ್ಲಿಲ್ಲ ಅಂತ. ಅದೆಲ್ಲ ಬಿಡು, ನನಗಿವಾಗ ಒಬ್ಬಟ್ಟು ಕೊಡು ಅಜ್ಜಿ. <laughs> ಚುಪ್ಪಿ ಪಾಪ, ಹಂಗೆಲ್ಲ ಮಾತಾಡ್ಬಾರ್ದು ಕಣವ. ಏ, ಮಕ್ಳು ಮಕ್ಳು ತರ ಇರ್ಬೇಕು, ಸುಮ್ನಿರು, ತಲೆ ಹರಟೆ ಮಾತಾಡ್ಬೇಡ. ಸರಿ, ನಾನ್ ತಲೆ ಹರಟೆ ಮಾತಾಡ್ಬಾರ್ದು ಅಂದ್ರೆ ನನಗೆ ಒಬ್ಬಟ್ಟು ಕೊಡು ಅಜ್ಜಿ. ಒಬ್ಬಟ್ಟು ತಾನೇ? ಅಯ್ಯೋ, ಅಲ್ಲಂದ್ರೆ ಆಶಿ ಮಾಡಿಟ್ಟೀನಿ, ಸುಮ್ನಿರವ. ಫಸ್ಟ್ ನಿಮ್ ತಮಣಿ ಮಾವಂದು ಮತ್ತೆ ಮಲ್ಲಿ ಆಂಟಿದು ಊಟ ಆಗ್ಲಿ. ಅವ್ರು ಊಟ ಮಾಡಿ ಎದ್ಮೇಲೆ ನಾವೆಲ್ಲ ಊಟ ಮಾಡೋಣ. ಒಬ್ಬಟ್ಟು ಕೊಡ್ತೀನಿ, ಒಬ್ಬಟ್ಟು ಸಾರು ಎಲ್ಲ ಕೊಡ್ತೀನಿ ಕಣ ನನ್ ಮನೆ. ಸುಮ್ನಿರು ಸ್ವಲ್ಪ ಹೊತ್ತು. ನೀವಿಬ್ರು ತಿನ್ನಿ. ಏನ್ ಬೇಕು? ಒಂಚೂರು ಉಪ್ಪಿನಕಾಯಿ ಏನಾದ್ರು ತರ್ಲಾ? ಏನು ಬೇಡ ಕಣೆ ಅಮ್ಮ, ಇಲ್ಲೇ ಇಷ್ಟೊಂದು ಪಲ್ಯ, ಸಾರು, ಅನ್ನ, ಒಬ್ಬಟ್ಟು, ಬಜ್ಜಿ ಎಲ್ಲ ಇದೆ. ಇದನ್ನೇ ಫಸ್ಟ್ ಖಾಲಿ ಮಾಡ್ತೀನಿ. ಅಯ್ಯೋ ದೇವ್ರೆ, ಮಲ್ಲಿ ಇಷ್ಟು ಬೇಗ ಒಬ್ಬಟ್ಟು ತಿನ್ಕೊಬಿಟ್ಟಲ್ಲ, ಅಷ್ಟಿಷ್ಟ ಆಯ್ತಾ ನಾನ್ ಮಾಡಿದ ಒಬ್ಬಟ್ಟು? ಅಯ್ಯೋ ದೇವಿ, ಒಬ್ಬಟ್ಟು ಇಲ್ಲೇ ಇತ್ತಲ್ಲ, ಎಲ್ಲೋಯ್ತು? ನಾನಿನ್ನು ಊಟ ಮಾಡಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಒಬ್ಬಟ್ಟೆ ಕಾಣೆ ಆಗೋಯ್ತಲ್ಲಪ್ಪ. ಓ, ನಾನ್ ಮಾಡಿದ ಒಬ್ಬಟ್ಟು ನಿಂಗೆ ಅಷ್ಟೊಂದು ಇಷ್ಟ ಆಯ್ತಾ? ಇರೇ ಮರೈತಿ, ಇನ್ನೊಂದೆರಡು ತಂದು ಬಡಿಸ್ತೀನಿ, ಒಬ್ಬಟ್ಟು ತಿನ್ನಿವಂತೆ. ತಗೊಳಮ್ಮ ಮಲ್ಲಿ, ಈ ಒಬ್ಬಟ್ಟನ್ನು ತಿನ್ನು. ಅಯ್ಯೋ ನಿನ್ನ ಅಲ್ಲೋ ತಮಣಿ, ಅದ್ಯಾಮ ಇದಲ್ಲ ಒಬ್ಬಟ್ಟು ತಿನ್ಕೊಬಿಟ್ಟ ಮರಯ್ಯ ಅಷ್ಟು ಬೇಗ? ಓ, ನಿಂಗು ಮಲ್ಲಿಗೂ ನಾನು ಮಾಡಿರೋ ಒಬ್ಬಟ್ಟು ಎಷ್ಟು ಇಷ್ಟ ಆಗಿದೆ. ಓ, ನಂಗಂತೂ ಖುಷಿ ಆಯ್ತು ಬಿಡು. ಹಿಂಗ್ ಖಾಲಿ ಆಗ್ಬೇಕು ತಟ್ಟೆಲ್ ಹಾಕಿದ್ದು ಊಟ ಎಲ್ಲ. ಇರ ಮರಯ್ಯ, ನಿಂಗೆ ಇನ್ನೊಂದು ಒಬ್ಬಟ್ಟು ತಂದು ಕೊಡ್ತೀನಿ ಅತ್ಲಾಗಿ. ನಾನ್ ಒಬ್ಬಟ್ಟೆ ತಿಂದಿಲ್ಲ, ಇದೆಲ್ ಹೋಯ್ತು? ಏ, ನಮ್ಮಮ್ಮ ಒಬ್ಬಟ್ಟೆ ಬಡ್ಸಿಲ್ಲ, ಸುಮ್ನೆ ಬಡ್ಸೀನಿ ಅಂತ ಹೇಳ್ಬಿಟ್ಟು ಈಗಿಲ್ಲ ಬೇರೆ ತರ್ತೀನಿ ಅಂತ ಹೋಗೈತೆ. ನಾನು ಎಲ್ಲಿ ತಿಂದೆ? ಎಲ್ಲರ ಹತ್ರ ಇಲ್ಲೇ ಮಾತಾಡ್ತಾ ನಿಂತೀನಿ. ಓ, ನಮ್ಮಮ್ಮ ಒಂಥರ ಮರುಗುಳಿ ನಮ್ಮಮ್ಮ, ಅದಕ್ಕೆ ಹಂಗೆಲ್ಲ ಸುಳ್ಳು ಸುಳ್ಳು ಹೇಳುತ್ತೆ. ತಗೊಳ ತಮಣಿ, ನಿನಗೊಂದ ಒಬ್ಬಟ್ಟು. ಅಯ್ಯೋ ದೇವ್ರೆ, ಅದ್ಯಾವ ಮಾಯ್ದಲೆ ಮಲ್ಲಿ, ಇಲ್ಲಿದ್ದಿದ್ದು ಒಬ್ಬಟ್ಟು ಹಿಂಗೊಳೆ ಸ್ಪೀಡಾಗಿ ಮಷಿನ್ ತರ ತಿಂದ್ ಖಾಲಿ ಮಾಡ್ಬಿಟ್ಟಿದೀಯಾ? ಅಯ್ಯೋ ದೇವ್ರೆ, ನಿಮ್ಮಿಬ್ರಿಗೆ ಏನಾಯ್ತ್ರೋ? ಹಿಂಗ್ ಒಬ್ಬಟ್ ಮೇಲೆ ಒಬ್ಬಟ್ಟು, ಒಬ್ಬಟ್ ಮೇಲೆ ಒಬ್ಬಟ್ಟು ತಿಂತೀರಾ? ಅಲ್ಲ ಕಣೆ ಮಲ್ಲಿ, ಇಷ್ಟು ಬೇಗ ಒಬ್ಬಟ್ಟು ಖಾಲಿ ಮಾಡ್ದ? ಮತ್ತೆ ನನ್ನ ಒಬ್ಬಟ್ಟು ಎಲ್ಲೋಯ್ತು? ನಿನ್ ಬಾಯಿಗೆಲೆ ತಮಣಿ, ಈಗ ಜಸ್ಟ್ ನೀನ್ ಎಲೆ ಮೇಲೆ ತಂದು ಒಬ್ಬಟ್ಟು ಬಡಿಸಿದ್ದೆ, ಅದೆಲ್ಲೋಯ್ತು? ಅಯ್ಯೋ, ನಿಮ್ಮಿಬ್ರು ಹೊಟ್ಟೆಗೆ ಏನಾಯ್ತು? ಕಣ್ಣಿಗೆ ಕಾಣ್ದಂಗಿಗೆ ಗ್ಲುಕ್ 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 ಅಂತ ನುಂಗ್ಕತ್ತಿದ್ದೀರಲ್ರೋ ಒಬ್ಬಟ್ಟ. ಅಷ್ಟೊಂದು ಇಷ್ಟ ಇದೆ ಅಂದ್ರೆ ಇನ್ನೊಂದು ಎರಡು ತಂದು ಬಡಿಸ್ತೀನಿ ಅತ್ಲಾಗ ತಿನ್ಕೊಳ್ಳಿ ಪಾಪ. ಅಯ್ಯೋ, ಬರೀ ಒಬ್ಬಟ್ಟು ತಿಂದೆ ಹೊಟ್ಟೆ ತುಂಬಿಸ್ಕೋಬೇಡಿ, ಆಮೇಲೆ ಎಲೆ ಮೇಲೆ ಬಡಿಸಿರೋದೆಲ್ಲ ವೇಸ್ಟ್ ಆಗ್ಬಿಡುತ್ತೆ. ಬೇಗ ಬೇಗ ಅದನ್ನೆಲ್ಲ ತಿನ್ಕೊಳ್ಳಿ. ಇನ್ನೊಂದೊಂದು ಒಬ್ಬಟ್ಟು ತಂದು ಕೊಡ್ತೀನಿ ನಿಮಗೆ. ಪಾಪ, ನಾನು ಮಾಡಿರೋ ಒಬ್ಬಟ್ಟು ಎಷ್ಟು ಚೆನ್ನಾಗಿದೆ ಅಂತ ಎಷ್ಟು ಚೆನ್ನಾಗಿ ತಿಂತೀರಾ ನೀವಿಬ್ರು. ನಿಮಗೆ ಕೊಡ್ದಲೇ ಇದ್ರಾಗತ್ತಾ? ಅತ್ತ ತಿನ್ನಿರಿ. ಅಯ್ಯೋ ತಮಣಿ, ನಾನು ಒಬ್ಬಟ್ಟನೆ ತಿಂದಿಲ್ಲ. ಅದು ಹೆಂಗೆ ಎರಡು ಸಲ ಒಬ್ಬಟ್ಟು ಖಾಲಿ ಆಯ್ತು? ಇಲ್ಲಿಟ್ಟಿದ್ದು ಒಬ್ಬಟ್ಟು ಎಲ್ಲೋಯ್ತು ಅಂತಾನೆ ಗೊತ್ತಾಗ್ತಿಲ್ಲ. ಅಯ್ಯೋ ಮಲ್ಲಿ ಮೇಡಮ್, ನನ್ ಬಾಳೆದೆಲೆಲ್ಲೂ ಕೂಡ ಇದ್ದಿದ್ದು ಒಬ್ಬಟ್ಟೆ ಕಾಣಿಸ್ತಿಲ್ಲ. ಇದ್ದಕ್ಕಿದ್ದಂಗೆ ಕಾಣೆ ಆಗ್ತಿದೆ. ಏನಿದು ಮಾಯ? ನಂಗಂತೂ ಗೊತ್ತಾಗ್ತಿಲ್ಲಪ್ಪ ಎಲ್ಲೋಯ್ತು ಒಬ್ಬಟ್ಟು ಅಂತ. ತಗೊಳ್ಳಿ ಅತ್ಲಗಿ, ಇನ್ನೊಂದೊಂದು ಒಬ್ಬಟ್ಟು ತಿನ್ನಿ ಅತ್ಲಗಿ. ಸರಿ ಅತ್ತೆ, ಆಯ್ತು. ತುಂಬಾ thanks ಒಬ್ಬಟ್ಟು ಕೊಟ್ಟಿದ್ಕೆ. ಈಗ್ಲಂತೂ ಖಂಡಿತ ಒಬ್ಬಟ್ಟು ತಿಂತೀವಿ. ಆ, ಈಗ ಜಸ್ಟ್ ಇಟ್ಟಿದ್ದು ಒಬ್ಬಟ್ಟೆಲ್ಲೋಯ್ತು? ಅಯ್ಯೋ ದೇವ್ರೆ, ಏನಿದು? ನೀವಿಬ್ರು ನನ್ನ ಮುಖ ನೋಡ್ಕೊಂಡು ಮಾತಾಡ್ತಿದ್ದೀರಾ, ನಾನು ನಿಮ್ಗಳ ಹತ್ರ ಮಾತಾಡ್ತಿದ್ದೀನಿ. ನೀವು ಬಾಯಲ್ಲಿ ತಿಂದು ಇಲ್ಲ, ಇದ್ದಕ್ಕಿದ್ದಂಗೆ ಎಲೆಲಿದ್ದಿದ್ದು ಒಬ್ಬಟ್ಟೆಲ್ ಕಾಣೆ ಆಯ್ತು. ನಾನ್ ಕೈಯಾರೆ ತಂದು ಬಡಿಸ್ದೆ ತಾನೆ, ನಿಜವಾಗ್ಲೂ ಬಡಿಸ್ದೆ ತಾನೆ, ಎಲ್ಲೋಯ್ತು? ಅಯ್ಯೋ ಅತ್ತೆ, ನಾನು ಅವಾಗ್ಲಿಂದನೂ ಬಾಳೆದೆಲೆಲಿದ್ದಿದ್ದು ಒಬ್ಬಟ್ಟು ಎಲ್ಲೋಯ್ತು ಎಲ್ಲೋಯ್ತು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೀವು ಆಗ್ಲಿಂದ ಮೂರು ಒಬ್ಬಟ್ಟು ಕೊಟ್ಟಿದ್ದೀರಾ, ಮೂರು ಒಬ್ಬಟ್ಟನ್ನು ನಾನ್ ತಿಂದಿಲ್ಲ ಅತ್ತೆ. ಅದು ಎಲ್ಲೋಯ್ತು ಅಂತಾನೆ ಗೊತ್ತಾಗ್ತಿಲ್ಲ. ಎಲೆಲಿದ್ದಿದ್ದು ಒಬ್ಬಟ್ಟೆ ಕಾಣೆ ಆಗ್ತಿದೆ. ಏ ಅಮ್ಮ, ನಾನೇನ್ ಮೂರ್ ಮೂರ್ ಒಬ್ಬಟ್ಟು ತಿಂದೆ ಅನ್ಕೊಂಡಿದೀಯಾ? ಏ, ನಾನು ಒಂದು ಮುಟ್ಟೇ ಇಲ್ಲ, ಎಲ್ಲೋಯ್ತು ಅಂತಾನೆ ಗೊತ್ತಾಗ್ತಿಲ್ಲ ಕಣೆ ಅಮ್ಮ. ಇದ್ದಕ್ಕಿದ್ದಂಗೆ ಕಾಣೆ ಆಗ್ತಿದಾವಲ್ಲ ಒಬ್ಬಟ್ಟು. <laughs> ಅಮ್ಮ, ಒಂಚೂರು ಆ ಕಡೆ ಈ ಕಡೆ ಟೇಬಲ್ ಪಕ್ಕ ಯಾರು ನಿಂತಿದ್ದಾರೆ ನೀನ್ ನೀಟಾಗಿ ನೋಡೆ ಅಮ್ಮ. ನೀನು ಒಬ್ಬಟ್ಟು ತಂದಿಟ್ಟಂಗುನು ಇವೆರಡು ನಮ್ಮನೆಯ ಸಣ್ಣ ಮಕ್ಕಳಿದಾವಲ್ಲ, ಅವುಗಳು ಗುಳುಕ್ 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 ಅಂತ ತಗೊಂಡು ತಿಂತಿದ್ದಾರೆ. ಈ ಕಡೆ ಗಿರೀಶ, ಆ ಕಡೆ ಚುಪ್ಪಿ, ಇಬ್ರು ಒಂದಾದ್ಮೇಲೆ ಒಂದು ಒಬ್ಬಟ್ಟನ್ನ ತಗೊಂಡು ಬಾಯಿಗೆ ತುರಿಕೊಂಡು ತಿಂತಿದ್ದಾರೆ ನೋಡಿ. ಏನ್ ಸರಿಯಾಗಿ ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತ್ಕೊಂಡಿದ್ದಾರೆ. ಚೆನ್ನಾಗಿ ನಿಂತ ಒಬ್ಬಟ್ಟು ತಂದು ಬಡ್ಸೋದಕ್ಕೂ ಅವ್ರುಗಳೇ ತಗೊಂಡು ತಿಂತಿದ್ದಾರೆ. ಅಯ್ಯೋ ನಿಮ್ಮ ಕಾಳು ಬಡ್ಡಿ ಮಕ್ಕಳ, ಇಲ್ಲೇ ಟೇಬಲ್ ಹತ್ರಕ್ಕೆ ನಿಂತ್ಕೊಂಡು ನಾನು ಇಟ್ಟಿರೋ ಒಬ್ಬಟ್ಟನ್ನೆಲ್ಲ ತಿಂತಿದ್ರಲ್ರೋ ನಿಮ್ಮ ಹೊಟ್ಟೆಗಲೆಯ. ನಾನೇ ನಿಮಗೆ ಒಬ್ಬಟ್ಟು ಕೊಡಲ್ಲ ಕೊಡಲ್ಲ ಅಂತ ಏನಾದ್ರು ಅಂದಿದ್ನಾ? ಒಬ್ಬಟ್ಟು ಕೊಡ್ತೀನಿ ಕಣ್ರ, ಇರ್ರ ಒಂಚೂರು ಮದ್ಮಗಳದು ಮದ್ಮಗುಂದು ಊಟ ಆಗ್ಲಿ, ಅವ್ರುಗಳ ಊಟ ಆದ್ಮೇಲೆ ಕೊಡ್ತೀನಿ ಅಂದ್ರೆ ಒಳ್ಳೆ ಬಕಾಸುರ ತರ ಇಲ್ಲೇ ಟೇಬಲ್ ಪಕ್ಕಕ್ಕೆ ನಿಂತ್ಕೊಂಡು ಇರ ಬರ ಒಬ್ಬಟ್ಟೆಲ್ಲ ಒಳ್ಳೆ ರಾಕ್ಷಸ ತರ ತಿಂದಾಕ್ತೀರಾ. ಅಯ್ಯೋ, ನನಗಂತೂ ಅಡುಗೆ ರೂಮಿಗೆ ಹೋಗಿ ಬಂದು ಹೋಗಿ ಬಂದು ಒಬ್ಬಟ್ಟು ತಂದು ಬಡಿಸಿ ಸಾಕಾಗೋಯ್ತು ನಿಮ್ಗಳಿಂದ. ನಡೀರಿ ಅತ್ಲಗಿ, ಅಡುಗೆ ಮನೇಲಿ ನಿಮ್ಗಳಿಗೆ ಒಂದು ಒಂದು ಹೊತ್ತು ಹೊತ್ತು ಒಬ್ಬಟ್ಟು ಹಾಕೊಡ್ತೀನಿ, ತಿನ್ನಿರಂತೆ. ಪಾಪ ಇವ್ರುಗಳಿಗೆ ನೆಮ್ಮದಿಲ್ ತಿನ್ನಕ್ ಬಿಡಿ. ಅಜ್ಜಿ, ಆ 10 ಒಬ್ಬಟ್ಟನ್ನು ನೀನೇ ತಿನ್ನು, ನನಗಂತೂ ಬೇಡಪ್ಪ. ನನ್ನ ಹೊಟ್ಟೆ ತುಂಬೋಯ್ತು, ನನಗೆ ಊಟನೂ ಬೇಡ. ಒಬ್ಬಟ್ಟು ತಿಂದು ಸೂಪರ್ ಆಗಿ ಅನ್ನಿಸ್ತು. ಏನ್ ರುಚಿಯಾಗಿತ್ತು ಒಬ್ಬಟ್ಟು. ಲೋ ಗಿರೀಶ, ನೀನು ತಿಂದೆ ತಾನೇ? ನಡಿ, ಇವಾಗ ಹೊರಗಡೆ ಆಟ ಆಡೋಣ. <laughs> ನಡಿಯೇ ಚುಪ್ಪಿ, ನಮಗಂತೂ ಇನ್ನು ಒಬ್ಬಟ್ಟು ಬೇಡ. ಆ 10-20 ಒಬ್ಬಟ್ಟನ್ನ ಅಜ್ಜಿ ಒಂದೇ ತಿನ್ಲಿ, ಆದ್ರೂ ಹೊಟ್ಟೆನೆ ಡುಮ್ ಹೊಟ್ಟೆ, ಅದಕ್ಕೆ 10-20 ಒಬ್ಬಟ್ಟು ಬೇಕು. ನಡಿ, ನಾನು ನೀನು ಆಟ ಆಡೋಣ. ಮರ್ರೆ, ನೋಡಿದ್ರಲ್ಲ, ಹೊಸ ಮದುಮಗ ಮದುಮಗಳಿಗೆ ಊಟ ಬಡ್ಸೋಣ ಅಂತ ನಾನೆಲ್ಲ ಒಬ್ಬಟ್ಟೆಲ್ಲ ಮಾಡಿ ಬಡ್ಸಿದ್ರೆ ಈ ನಮ್ಮನೆ ಪುಟಾಣಿಗಳೇ ಎಲ್ಲ ಒಬ್ಬಟ್ಟು ತಿನ್ಕೊಬಿಟ್ಟವೆ. ಹೋಗ್ಲಿ ಬಿಡಿ, ಇವುಗಳು ಹೊರಗಡೆ ಆಟ ಆಡ್ಕೊಳ್ಳೋಗ್ಲಿ. ಇವರಿಬ್ರಿಗೆ ಬೇರೆ ಒಬ್ಬಟ್ಟು ತಂದು ಬಡಿಸ್ತೀನಿ ನಾನು. ನಿಮ್ ಕಡೆ ಮದ್ಮಗಳು ಮದ್ಮಗಂಗೆಲ್ಲ ಏನೇನು ಅಡುಗೆ ಮಾಡಿ ಬಡಿಸ್ತೀರಾ ಅಂತ ಕಮೆಂಟ್ ಮಾಡಿ. ಏ, ನಾನುವೇ ಚಿಕನ್ ಮಟನ್ ಮಾಡೋಣ ಅಂತಾನೆ ಇದ್ದೆ. ಅಯ್ಯೋ ಮಲ್ಲಿ ಫಸ್ಟ್ ಟೈಮ್ ಮದ್ವೆ ಆದ್ಮೇಲೆ ಮನೆಗೆ ಬಂದಿದ್ದಾಳೆ, ಏನು ಹೊಲಸು ಹುಳಿ ಮಾಡೋದು ಅಂದ್ಬಿಟ್ಟು ಅದಕ್ಕೆ ಇವತ್ತು ಅವಳಿಗೆ ಒಬ್ಬಟ್ಟು, ಸಿಹಿ ಒಬ್ಬಟ್ಟು ಊಟದ ಮಾಡಿದ್ದು. ಹ್ಞೂ ಸರಿ, ಹಂಗಾರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಂಗೆ ಶೇರ್ ಮಾಡ್ಬಿಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯ್ತಾ? ಬೇಗ 1 ಲಕ್ಷ ಸಬ್ಸ್ಕ್ರೈಬರ್ ಆಗಲಿ ಮರ್ರೆ. ಬೇಗ ಬೇಗ ಎಲ್ಲರೂ ಅಲ್ಲಿ ಕಾಣ್ತಿರೋ ಕೆಂಪು ಸಬ್ಸ್ಕ್ರೈಬರ್ ಬಟನ್ನ ಒತ್ಬಿಡಿ ಆಯ್ತಾ? Thank you.